ನಾ ಚಿಕ್ಕವಳಿರ್ಬೇಕಾದ್ರೆ ನಮ್ಮ ಅಜ್ಜಿಗೆ ಬೆಳಿಗ್ಗೆ ಬೇಗ ಎಪ್ಸಿ ಅಂತ ಹೇಳ್ಬಿಟ್ರೆ ಸಾಕು, ನಾಲ್ಕು ಗಂಟೆಯಿಂದ ತಲೆ ಸವರಿ ಮುದ್ದು ಮಾಡಿ ಎಬ್ಬಿಸ್ಬಿಡ್ತಾ ಇದ್ರು. ಪ್ರೀತಿ ಪಾತ್ರರ ಸಹಾಯ ಇದ್ರೆ ಕಷ್ಟದ ಕೆಲ್ಸನೂ ತುಂಬಾ ಸುಲಭ. ನಿಮ್ಮ ಬದುಕನ್ನೇ ಬದಲಾಯಿಸಬಲ್ಲ ಬೆಳಿಗ್ಗೆ ಬೇಗ ಏಳೋ ಅಭ್ಯಾಸಕ್ಕಾಗಿ ಈ ಮೂರು ವಿಧಾನಗಳನ್ನ ಕೇಳಿ. ಅಲಾಮನ್ನು ನಿಮ್ಮ ರೂಮಿನ ಇನ್ನೊಂದು ಮೂಲೆಯಲ್ಲಿ ಇಡಿ. ಅಲಾಮ್ ನಿಲ್ಲಿಸಲೇ ಇದ್ದಾಗ ನಿಮ್ ಕಾಲ್ ನೆಲಕ್ತಾಗತ್ತೆ, ನಿಮ್ ಮನಸ್ಸು ಎಚ್ಚರಗೊಳ್ಳುತ್ತೆ, ಮತ್ತೆ ಇದೇ ಮೊದಲ ಹೆಜ್ಜೆ ನಿಮ್ಮ ದಿನದ ಮೊದಲ ವಿಜಯ. ಎದ್ದ ತಕ್ಷಣ ಒಂದು ದೊಡ್ಡ ಲೋಟದಲ್ಲಿ ನೀರ್ ಕುಡೀರಿ. ನಿಮ್ಮ ದೇಹ ಮೂವತ್ ಸೆಕೆಂಡ್ಗಳಲ್ಲಿ ಸಂಪೂರ್ಣವಾಗಿ ಎಚ್ಚರವಾಗತ್ತೆ ಮತ್ತೆ ಚುರುಕಾಗತ್ತೆ. ಒಂದು ನಿಮಿಷದ ಮ್ಯಾಜಿಕ್. ಇಪ್ಪತ್ ಸೆಕೆಂಡ್ಗಳ ಕಾಲ ಸ್ಟ್ರೆಚಿಂಗ್, ಇಪ್ಪತ್ ಸೆಕೆಂಡ್ಗಳ ಕಾಲ ನಿಮ್ಮ ಮುಖಕ್ಕೆ ತಣ್ಣೀರ್ ತಾಕ್ಸಿ, ಇಪ್ಪತ್ ಸೆಕೆಂಡ್ಗಳ ಕಾಲ ದೀರ್ಘವಾಗಿ ಉಸಿರಾಡಿ. ಈ ಒಂದು ನಿಮಿಷದಲ್ಲಿ ನಿಮ್ಮ ನಿದ್ದೆ ಹಾರ ಹೋಗುತ್ತೆ. ಪ್ರತಿ ವಾರ ಹತ್ತು ನಿಮಿಷಗಳಷ್ಟು ಕಾಲ ಮುಂಚಿತವಾಗಿ ಏಳಕ್ಕೆ ಪ್ರಯತ್ನಿಸಿ. ನಿಮ್ಮ ಗುರಿನ ನೀವು ಯಾವುದೇ ಒತ್ತಡ ಇಲ್ಲದೆ ತಲುಪಬಹುದು. ಈ ವಿಧಾನಗಳನ್ನ ನೀವು ಮೂವತ್ತು ದಿನಗಳ ಕಾಲ ಅನುಸರಿಸಿ ಮತ್ತೆ ಅತ್ಯುತ್ತಮ ಜೀವನವನ್ನ ನಿಮ್ದಾಗಿಸ್ಕೊಳ್ಳಿ. ನಿಮ್ಮ ಕನಸುಗಳು ನನಸಾಗ್ಬೇಕೆ ಅಥವಾ ಕನಸಾಗೆ ಉಳಿಬೇಕೆ ಯೋಚಿಸಿ. ಇದೇ ರೀತಿ ಉತ್ತಮ ಜೀವನ ಸಲಹೆಗಳನ್ನ ಕೇಳಬೇಕು ಅಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಪ್ಲೀಸ್ ಫಾಲೋ ಮಾಡಿ.